ಈ ದೇಶ ಉಳಿಬೇಕಾಗಿರೋದು ಸಂವಿಧಾನನ ಅಥವಾ ಮನುವಾದನವನ್ನಂತ ನೇರ ಸಂಘರ್ಷ ಇವತ್ತು ಶುರು ಆಗಿದೆ. ಮತ್ತು ತಮ್ಮ ಬ್ರಾಹ್ಮಣ್ಯವನ್ನ, ಅಧಿಕಾರವನ್ನು ಅನುಭವಿಸುವುದಷ್ಟೇ ಅವರ ಮುಖ್ಯ. ಕಳೆದ ಒಂದು 30 ವರ್ಷಗಳ ಹಿಂದೆ ಇದೇ RSSನ ಒಬ್ಬ ನೀವು ಏನಂತಾರೆ ಸರಸಂಘ ಸಂಚಾಲಕ ಬಾಳಾ ಸಾಹೇಬ್ ದೇವರಾಸನ್ ಅವರು ಗುಲ್ಬರ್ಗಾಗೆ ಬಂದಿದ್ದರು. ಗುಲ್ಬರ್ಗಾಗೆ ಬಂದಾಗ ದಲಿತ ಸಂಘರ್ಷ ಸಮಿತಿ ಒಂದು ಕರಪತ್ರವನ್ನು ಹಾಕಿತ್ತು. ಭಾರತದ ಜನದ್ರೋಹಿಗಳು ಮತ್ತು ಸಂವಿಧಾನ ದ್ರೋಹಿಗಳು ಮತ್ತು ಪ್ರಜಾಪ್ರಭುತ್ವದ ವಿದ್ರೋಹಿಗಳಾದಂತಹ ಈ RSS ಘಟಸರ್ಪ ಇವತ್ತು ಇಲ್ಲಿಗೆ ಬರ್ತಾ ಇದೆ. ಈ ಘಟಸರ್ಪವನ್ನು ಹಿಂದಕ್ಕೆ ಓಡಿಸ್ಬೇಕು ಅನ್ನುವಂಥ ಒಂದು 30 ವರ್ಷಗಳ ಹಿಂದೆ ನಾವೊಂದು ಕರಪತ್ರವನ್ನು ಹಾಕಿದ್ವಿ. ಈಗ ಆ ಘಟಸರ್ಪ ಅಧಿಕಾರವನ್ನು ಯಥೇಚ್ಛವಾಗಿ ಉಂಡು ಇವತ್ತು ಅದಕ್ಕೆ ಅಜೀರ್ಣ ಆಗ್ತಾ ಇದೆ, ಅಜೀರ್ಣಗೊಳ್ತಾ ಇದೆ ಈಗ. ಸೊ ಇಂಥ ಅಜೀರ್ಣಗೊಂಡ ಈ ಘಟಸರ್ಪ ತನ್ನ ವಿಷವನ್ನು ಈಗ ಬೇರೆ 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 ಹಂತಗಳಲ್ಲಿ ಉಳ್ತಾ ಇದೆ ಇವಾಗ. ಅದರಲ್ಲಿ ಇದೊಂದು. ಸೊ ಹೀಗಾಗಿ ಈ ಘಟಸರ್ಪ ಇವತ್ತಿನಿಂದ ಅಲ್ಲ ಇದು ಆರಂಭ ಆಗಿರೋದು. ಇದಕ್ಕೆ ಸಾಕಷ್ಟು ಶತಮಾನಗಳ ಆ ಘಟಸರ್ಪದ ವಿಷ ಅದು ಮಡುಗಟ್ಟಿರೋದ್ರಿಂದ ಅದಕ್ಕೆ ಸೌಹಾರ್ದತೆಯಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಮತ್ತು ದೇಶದ ಜನಸಮೂಹದ ಐಕ್ಯತೆ ಮತ್ತು ಐಕ್ಯತೆಯ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಅವರಿಗೆ ಇರುವಂಥದ್ದು ಮನುಷ್ಯರನ್ನು ವಿಭಜಿಸುವ ಮತ್ತು ತಮ್ಮ ಬ್ರಾಹ್ಮಣ್ಯವನ್ನು, ಅಧಿಕಾರವನ್ನು ಅನುಭವಿಸುವುದಷ್ಟೇ ಅವರ ಮುಖ್ಯ. ಸೊ ಆ ಕಾರಣಕ್ಕಾಗಿ ಇವತ್ತು ಗವಾಯಿ ಅವರು ಕೇವಲ ಅವರಿಗೆ ಒಂದು ಸಾಂಕೇತಿಕವಾಗಿ ಕಾಣಿಸಿದ್ದಾರೆ. ಯಾಕಂದರೆ ಗವಾಯಿ ಅವರು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಅವರು ಶ್ರೇಷ್ಠ ನ್ಯಾಯಮೂರ್ತಿಗಳು. ಜೊತೆಗೆ ಅವರು ಇತ್ತೀಚೆಗೆ ತೆಗೆದುಕೊಂಡಿರುವಂಥ ತೀರ್ಮಾನಗಳನ್ನು ನೀವು ಗಮನಿಸಿ. ಅವ್ರೇನು ಹೇಳಿದ್ರು, ಯಾವ ಉತ್ತರ ಪ್ರದೇಶದಲ್ಲಿ ಇವತ್ತು ಬುಲ್ಡೋಜರ್ ಸಂಸ್ಕೃತಿ ನಡೀತಾ ಇದೆ ಅದು ನಡೆಯೋದಿಲ್ಲ, ಇಲ್ಲಿ ನಡೀತಾ ಇರುವಂಥದ್ದು ಸಂವಿಧಾನ, ಸಂವಿಧಾನದ ಮೇಲೆ ಈ ದೇಶ ನಡೀತಾ ಇದೆ ಹೊರತು ಬುಲ್ಡೋಜರ್ ಸಂಸ್ಕೃತಿಯಿಂದ ನಡೀತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದನ್ನು ತಾವು ಸೂಕ್ಷ್ಮವಾಗಿ ನಾವು ಗಮನಿಸಬೇಕು. ಜೊತೆಗೆ ಅವ್ರು ಏನು ಹೇಳಿದ್ರು, ಯಾರ್ಯಾರು ನ್ಯಾಯಮೂರ್ತಿ ಹಿಂದೆ ಇದ್ದವರು ಅವರೆಲ್ಲರೂ ಕೂಡ ಈ ಕೇಂದ್ರ ಸರ್ಕಾರದ ಅವರು ಕೊಟ್ಟಂತಹ ಅಧಿಕಾರನ ಅನುಭವಿಸ್ತಾ ಇದ್ದಾರೆ ಇವತ್ತು ಅನೇಕರು. ಆದರೆ ಇವರೇನು ಹೇಳಿದ್ರು, ನಾನು ನಿವೃತ್ತಿ ಆದಮೇಲೆ ಯಾವುದೇ ಅಧಿಕಾರವನ್ನು ಅನುಭವಿಸಿಲ್ಲ ಅನ್ನುವ ಒಂದು ಹೇಳುವ ಮೂಲಕ ಸಂವಿಧಾನದ ಘನತೆಯನ್ನು ಕಾಪಾಡಿದ್ದಾರೆ ಅವರು, ಕಾಪಾಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ದೇಶದ ಜನ ಇವತ್ತು ಏನು ಒಂದು ಜಾತ್ಯತೀತತೆ, ಒಂದು ಸಮಾಜವಾದಿ ನಿಲುವೇನಿದೆ, ಅದನ್ನು ನಾವು ಗಟ್ಟಿಯಾಗಿ ನಾವು ಇವತ್ತು ಅದನ್ನು ಕಾಪಾಡ್ಕೊಳ್ಬೇಕು. ಇಲ್ಲಿರುವಂಥ ಎಲ್ಲ SC, ST, OBC, minorities ಮತ್ತು ದುಡಿಯುವ ಜನರು, ನಾವು ಬಹುಸಂಖ್ಯಾತರು. ಇಲ್ಲಿ ನಾವು ಬಹುಸಂಖ್ಯಾತರಿರೋದ್ರಿಂದ ಈ ಅಲ್ಪಸಂಖ್ಯಾತ ವರ್ಗ ಇವತ್ತು ಏನು ಅಧಿಕಾರವನ್ನು ಅನುಭವಿಸ್ತಾ ಇದೆ, ಇವರಿಗೆ ತಕ್ಕ ಪಾಠವನ್ನು ನಾವು ಕಲಿಸ್ಕೊಡ್ಬೇಕು. ಆದ್ದರಿಂದ ಇವತ್ತು ಸಂಪೂರ್ಣವಾಗಿ ಇವತ್ತು ಏನೋ ಒಂದು ತೀರ್ಮಾನ ಆಗಿದೆ. ಇವತ್ತು ಈ ದೇಶ ಉಳಿಬೇಕಾಗಿರೋದು ಸಂವಿಧಾನನ ಅಥವಾ ಮನುವಾದನವನ್ನಂತ ನೇರ ಸಂಘರ್ಷ ಇವತ್ತು ಶುರು ಆಗಿದೆ. ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು, ಈ ದೇಶದಲ್ಲಿ ನಡೀತಾ ಇರುವುದು ಎರಡು ವರ್ಗಗಳ ನಡುವಿನ ಸಂಘರ್ಷ, ಒಂದು ಬೌದ್ಧ ಧರ್ಮಕ್ಕೂ ಇನ್ನೊಂದು ಮನುವಾದಕ್ಕೂ. ಈ ಬ್ರಾಹ್ಮಣ ಧರ್ಮಕ್ಕೂ ನಡುವೆ ದೊಡ್ಡ ಸಂಘರ್ಷ ಇಲ್ಲಿ ನಡೀತಾ ಇದೆ. ಆ ಸಂಘರ್ಷ ಇವತ್ತು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ ಇವತ್ತು.
ಸರ್, ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ಭಾಸ್ಕರ್ ರಾವ್ ಈಗ ಬಿಜೆಪಿಯಲ್ಲಿ ಇದ್ದಾರೆ. ಅವರು ಕೂಡ ಆ ಘಟನೆಯನ್ನು ಸಮರ್ಥಿಸ್ಕೊಂಡಿದ್ದಾರೆ.
ಅಲ್ಲ, ಆತ ಇದುವರೆಗೂ ಯಾವ ಒಂದು ಸಂವಿಧಾನದ ಆಶಯಗಳ ಮೇಲೆ ಆತ ತನ್ನ ಕರ್ತವ್ಯವನ್ನು ಮಾಡಿದ್ದಾನೆ, ಅವನ ಒಳಗಡೆ ಏನು ಒಂದು ವಿಷ ತುಂಬಿತ್ತು ಅನ್ನೋದು ಇವತ್ತು ಹೊರಗಡೆ ಬಂದಿದ್ದಾರೆ. ಅಂದರೆ ಇದುವರೆಗೂ ಅವನು ಏನು ಪ್ರಮಾಣ ವಚನ ತಗೊಂಡಿದ್ದ ಮನುಷ್ಯ ಅಧಿಕಾರಕ್ಕೆ ಬರುವಾಗ ಅವನು ಪ್ರಮಾಣ ವಚನವನ್ನು ತಗೊಳ್ತಾರೆ ಅವರು ಸಂವಿಧಾನದ ಮೇಲೆ. ಆ ಪ್ರಮಾಣ ವಚನವನ್ನು ತೆಗೆದುಕೊಳ್ಳುವಾಗ ಅವನ ಮನಸ್ಸಿನಲ್ಲಿ ಏನಿತ್ತು ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ. ಅದರಿಂದ ಅವನ ಹೀನ ಬುದ್ಧಿ ಇವತ್ತು ಅರ್ಥ ಆಗ್ತಾ ಇದೆ. ಅವನ ಒಳಗಡೆ ಇರುವಂಥ ಬ್ರಾಹ್ಮಣ್ಯ, ಆ ವೈದಿಕ, ಆ ವಿಷಪೂರಿತವಾದಂಥ ವಿಚಾರಧಾರೆ ಇವತ್ತು ಅವನ ಬಾಯಿಂದ ಹೊರಗಡೆ ಬಂದಿದೆ. ಅವನು ನಿಜವನ್ನ ಇವತ್ತು ಬೊಗಳಿದ್ದಾನೆ, ನಿಜವನ್ನ ಹೇಳಿದ್ದಾನೆ ಅವನು. ಹಾಗಾಗಿ ಅವನಲ್ಲಿರುವಂಥ ಆ ವಿಕೃತ ಮನಸ್ಥಿತಿ ಇವತ್ತು ಹೊರಗಡೆ ಬಂದಿದೆ. ಇಂಥ ಮನುಷ್ಯರ ಬಗ್ಗೆ ಜನ ಎಚ್ಚೆತ್ಕೊಳ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಇಂಥವು ಅನೇಕ ಇದ್ದಾವೆ. ಕೇವಲ ಭಾಸ್ಕರ್ ರಾವ್ ಮನಸ್ಸಿನ ಒಳಗಡೆ ಹೊರಗಾಕಿದ್ದಾನೆ, ಆದರೆ ಇಂಥ ಭಾಸ್ಕರ್ ರಾವ್ ಅಂತವರು ಅನೇಕರಿದ್ದಾರೆ ಅನ್ನೋ ಎಚ್ಚರಿಕೆ ಕೂಡ ನಮ್ಗಿರ್ಬೇಕಾಗತ್ತೆ. ನಮಗೆ
ಶೂ ಎಸೆದ ವ್ಯಕ್ತಿಗೆ, ವಕೀಲಿಗೆ ಯಾವ ತರ ಶಿಕ್ಷೆ ಆಗಬೇಕು, ಏನೆಲ್ಲ ಆಗ್ಬೇಕು ಸರ್ ಅವರಿಗೆ?
ಅಲ್ಲ, ಶಿಕ್ಷೆ ಆಗಲೇಬೇಕು. ಅವರು ನ್ಯಾಯಮೂರ್ತಿಗಳು ತಮ್ಮ ಘನತೆಯ ಮಾತುಗಳನ್ನು ಆಡುವ ಮೂಲಕ ಅವರು ಅದಕ್ಕೆ ತಮ್ಮ ಒಂದು ಘನತೆಯ ಮಾತುಗಳನ್ನು ಆಡಿದ್ದಾರೆ. ಅದೇ ಮುಗಿಬಾರ್ದು. ಯಾವ ಕೃತ್ಯವನ್ನು ಎಸಗಿದ್ದಾನೆ ಅವನ ಮೇಲೆ ಕಾನೂನು ಕ್ರಮ ಆಗಬೇಕು. ಯಾಕಂದರೆ ನಡೆದಿರೋದು ಸುಪ್ರೀಂ ಕೋರ್ಟಿನ ಸರ್ವೋಚ್ಚ ನ್ಯಾಯಮೂರ್ತಿಗಳ ನ್ಯಾಯಾಂಗದಲ್ಲಿ ಆಗಿರುವಂಥದ್ದು, ನ್ಯಾಯಾಲಯದಲ್ಲಿ ಆಗಿರುವಂಥದ್ದು. ಆದರೆ ಇಂತಹ ದುಷ್ಕೃತ್ಯರಿಗೆ, ಇಂಥ ದುಷ್ಕರ್ಮಿಗಳಿಗೆ, ಇಂಥ ದುಷ್ಟರಿಗೆ ಶಿಕ್ಷೆ ಆಗಲೇಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ.